ಹಾಯ್ ಫ್ರೆಂಡ್ಸ್, ಇದು ಡೇಟು. ಅದೇ ನಾನು ಬಿಫೋರ್ ಹಾಕಿದ್ನಲ್ಲ ವಿಡಿಯೋ, ಅದು ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ನೆಕ್ಸ್ಟ್ ವ್ಲಾಗಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮಾರು 7:50 ಟು 7:20 ಆಗಿತ್ತು. ನನ್ನ ಮಕ್ಕಳು ನೋಡಿ, ಚಳಿ, ಬಿಸಿಲು ಕಾಣಿಸ್ತಿದೆ, ಬಟ್ ಆದರೂ ತುಂಬ ಚಳಿ ಇದೆ. ಸೊ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಸಿರ್ಸಿ ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಸಿರ್ಸಿ ಮಾರಿಕಾಂಬಾ ದೇವಸ್ಥಾನ ಹತ್ರ ಅಂತ ಹೇಳಿದ್ರು. 5 ಮಿನಿಟ್ಸ್ ವಾಕೇಬಲು. ಸೊ ಹಾಗಾಗಿ ದೇವಸ್ಥಾನ ಹೆಂಗಿದ್ರು ನಾನು ಫಸ್ಟ್ ಟೈಮ್ ನಾನು ಬಂದಿರೋದು, ನಾನು ನೋಡಿಲ್ಲ ಅಂತ ಹೇಳಿದಾಗ ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಫಸ್ಟ್ ಇಲ್ಲಿ ಭೂತರಾಜನ ದೇವಸ್ಥಾನ ಇದೆ ಇಲ್ಲಿ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ದೇವಸ್ಥಾನ ಒಳಗೆ ಹೋಗೋಣ ಅಂತ ಅಂದ್ವಿ. ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಸೊ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು ಬಂದಿದ್ದರು. ಸೊ ನಾನು ಬಿಫೋರ್ ನೋಡಿ ಇಲ್ಲಿ ಕರೆಕ್ಟಾಗಿ ಹಾಕಿದ್ದಾರೆ ದೇವರ ದರ್ಶನಕ್ಕೆ ದಾರಿ ಅಂತ. ನಾನು ಫಸ್ಟ್ ಇಲ್ಲೇ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಹೊರಟೆ. ಬಟ್ ಅಲ್ಲಿ ಬರೋರು ಹೇಳಿದ್ರು ಇದು ಹೊರಗಡೆ ಹೋಗೋ ದಾರಿ, ಇದು ಈ ಕಡೆ ಹೋಗಬೇಕು ಎಂಟ್ರೆನ್ಸ್ ಅಂತ ಹೇಳಿದ್ರು. ಸೊ ರಿಟರ್ನ್ ಬಂದು ತಿರ್ಗಾ ಹೊರಟೆ. ಸೊ ನಮ್ಮ ಅದೃಷ್ಟ ಏನಂತಂದರೆ ಇಲ್ಲಿ ರಶ್ ಇರಲಿಲ್ಲ. ಅಮಾವಾಸ್ಯೆ ಇತ್ತು ಇವತ್ತು, ಬಟ್ ಆದರೂ ರಶ್ ಇರಲಿಲ್ಲ. ಬೆಳಗ್ಗೆನೇ ಬಂದಿದ್ವಲ್ಲ, ಸೊ ಹಾಗಾಗಿ ರಶ್ ಇರಲಿಲ್ಲ. ನೋಡಿ, ಅದೇ ದೇವಸ್ಥಾನ. ಆರಾಮಾಗಿ ಹೋದ್ವಿ. ಇದೇ.